ಒಂದು ಕಡೆ ಬಣ ರಾಜಕೀಯ, ಮತ್ತೊಂದು ಕಡೆ ಮ್ಯಾರಥಾನ್ ಮೀಟಿಂಗ್. ಸಂಸದ ಬೊಮ್ಮಾಯಿ ಜೊತೆ ರೆಬಲ್ಸ್ ಸಭೆ. ಸೋಮಣ್ಣ ನಿವಾಸದಲ್ಲಿ ಬಿಜೆಪಿ ನಾಯಕರ ಚರ್ಚೆ. ಸೋಮಣ್ಣ, ನಿರಾಣಿ, ಬೆಲ್ಲದ್ ಸೇರಿ ಹಲವರು ಭಾಗಿಯಾಗಿದ್ದು, ಯತ್ನಾಳ್ ಅನುಪಸ್ಥಿತಿಯಲ್ಲಿ ನಾಯಕರ ಚರ್ಚೆ ನಡೀತಾ ಇದೆ. ಪಕ್ಷದ ಬೆಳವಣಿಗೆ, ಹೈಕಮಾಂಡ್ ನಿಲುವು ಎಲ್ಲದರ ಬಗ್ಗೆ ಚರ್ಚೆ ನಡೀತಾ ಇದೆ. ನಾಳೆಯಿಂದ 4 ದಿನ ಬೆಂಗಳೂರಲ್ಲಿ ಹೂಡಿಕೆ ಸಮಾವೇಶ. ಅರಮನೆ ಮೈದಾನದಲ್ಲಿ ನಡೆಯಲಿರುವ ಸಮಾವೇಶ ಸಚಿವ ಎಂಬಿ ಪಾಟೀಲ್ರಿಂದ ಸಮಾವೇಶ ಸ್ಥಳ ಪರಿಶೀಲನೆ ನಡೆದಿದೆ. 10 ಲಕ್ಷ ಕೋಟಿಗೂ ಹೆಚ್ಚು ಬಂಡವಾಳ ಹೂಡಿಕೆಯ ನಿರೀಕ್ಷೆ ಇದ್ದು, ಸಮಾವೇಶದಲ್ಲಿ ವಿಶೇಷ ಅತಿಥಿಗಳು ಭಾಗಿಯಾಗೋರಿದ್ದಾರೆ. ಸವಾಲು ಎದುರಿಸೋ ನಿಟ್ಟಿನಲ್ಲಿ ಈ ಬಾರಿಯ ಸಮಾವೇಶ ಪ್ರಗತಿಯ ಮರುಕಲ್ಪನೆ ಹೆಸರಲ್ಲಿ ಬಂಡವಾಳ ಸಮಾವೇಶ. ಸಮಾವೇಶದಲ್ಲಿ ಎಐ ಈ ರೀತಿ ಈ ಬಾರಿಯ ಬಿಗ್ ರೋಲ್ ಮಾಡಲಿದೆ. ಇವಿ, ಗ್ರೀನ್ ಹೈಡ್ರೋಜನ್ ಸೇರಿ ಹೊಸ ವಲಯ ಆಕರ್ಷಣೆ ಪ್ರಮುಖವಾಗಿ ಇಲ್ಲಿ ಕಾಣಬಹುದಾಗಿದೆ. ಬೆಂಗಳೂರಲ್ಲಿ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಇದರ ಬಗ್ಗೆ ವಿವರಿಸಿದ್ದಾರೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸಮಾವೇಶ ಉದ್ಘಾಟಿಸಲಿದ್ದಾರೆ.
ಬಹುಶಃ ನಾಳೆ ಬೆಳಗ್ಗೆ ಎಲ್ಲವೂ ಕೂಡ ರೆಡಿಯಾಗಿರ್ತದೆ. 9 ಗಂಟೆಗೆ ಮತ್ತೆ 9:10 ಗಂಟೆಗೆ ನಾನು ಮತ್ತು ಉಪಮುಖ್ಯಮಂತ್ರಿಗಳು ಇನ್ನೊಮ್ಮೆ ಬಂದು ಎಲ್ಲವೂ ನೀಟಾಗಿದೆ ಅಂತಲೂ ಪರಿಶೀಲನೆ ಮಾಡ್ತೇವೆ. ಎಲ್ಲವೂ ಸಂಪೂರ್ಣವಾಗಿ ತಯಾರಿ ಆಗಿದೆ. ನಾನು ಹೇಳಿದಂಗೆ ಇದು ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ಭಾಳ ಒಂದು ಕ್ಲಿಷ್ಟಕರ ಕಾಲದಲ್ಲಿ ಇದು ನಡೀತಾ ಇರುವಂಥದ್ದು. ಯಾಕಂದರೆ ನಾನು ಹೇಳಿದ್ದೀನಿ, ಸವಾಲುಗಳನ್ನ ಎದುರಿಸುವಂಥದ್ದು ಈಗ ಚಾಲೆಂಜಸ್ ಏನಿದಾವೆ ಈಗ ಭಾಳ ಜಾಗತಿಕ ಇಲ್ಲಿವರೆಗೆ ಇರುವಂಥ ವಾತಾವರಣ ಬೇರೆ. ಈಗ ನಾವು ರಷ್ಯಾ, ಉಕ್ರೇನು, ಆಮೇಲೆ ಈ ಕಡೆ ನಾವು ನಮ್ಮದು ಏನಂದರೆ ಗಾಜಾ ಮತ್ತು ಇಸ್ರೇಲು, 2 ವರ್ಷ ಕರೋನಾ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವತ್ತು ಮೊಬೈಲಿಂದ ಹೆವಿ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಇವತ್ತು ಸಹ ಮಹತ್ವದ ಪಾತ್ರ ವಹಿಸ್ತದೆ. ಮನುಷ್ಯನ ರಿಪ್ಲೇಸ್ ಮಾಡಿ ರೋಬೋ ಇವತ್ತು ಸಹ ಕೆಲಸಕ್ಕೆ ಬರ್ತದೆ. ಇದೆಲ್ಲವೂ ಕೂಡ ಮತ್ತು artificial intelligence going to play very big role. So ಮತ್ತು ಈ ಎಲ್ಲವೂ ಕೂಡ ಈ ಫಾಸಿಲ್ ಫ್ಯೂಯಲ್ಸ್ ಏನು ಪೆಟ್ರೋಲು, ಡೀಸೆಲ್ಲು ಎಲ್ಲನೂ ಕೂಡ ಒಂದು ರಿಪ್ಲೇಸ್ ಮಾಡಿ ಇವತ್ತು EV ಮತ್ತು ಗ್ರೀನ್ ಹೈಡ್ರೋಜನ್ ಎಲ್ಲನೂ ಕೂಡ ಬರುವಂಥ ಸಂದರ್ಭ ಆಗ. ಹೀಗಾಗಿ ಇದು ಒಂದು ಹೊಸ ಒಂದು ಇದರಲ್ಲಿ ನಾವು ಕಾಲಿಡ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ಇದು ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ಕರ್ನಾಟಕ 2025 ಭಾಳ ಮಹತ್ವ ಪಾತ್ರ ವಹಿಸ್ತದೆ. ನಾಳೆ ಸಾಯಂಕಾಲ 4:15ರಿಂದ 4:30ಗೆ ಇದು ಪ್ರಾರಂಭ ಆಗ್ತದೆ. ರಾಜನಾಥ್ ಸಿಂಗ್ ಅವರು ಇದನ್ನು ಉದ್ಘಾಟನೆ ಮಾಡ್ತಾರೆ. ಮುಖ್ಯಮಂತ್ರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.